ಈ ಭೂಮಿಯ ಮಣ್ಣ ಗಟ್ಟಿ, ಈ ಕಾಲ ತೊಡೆಯ ಕಟ್ಟಿ ಎಂಥ.
ದಯಮಾಡಿ ಎಲ್ಲ ಶಾಂತ ರೀತಿಯಿಂದ ಕೂತ್ಕೋಬೇಕು. ನೀವು ಅತಿ ಹೆಚ್ಚಾಗಿ ಗಲಾಟೆ ಮಾಡಿದಷ್ಟು ಬೇಗ ಹೊರಟೋಯ್ತಾರೆ ಅಷ್ಟೇ ಅವರು. ನೀವು ಎಷ್ಟು ಶಾಂತ ರೀತಿಯಿಂದ ವರ್ತಿಸ್ತೀರಿ ಅಷ್ಟೊತ್ತು ನಿಮ್ ಜೊತೆ ಇರ್ತಾರೆ. ದಯಮಾಡಿ ಎಲ್ಲರೂ ಶಾಂತ ರೀತಿಯಿಂದ ವರ್ತಿಸ್ಬೇಕು. ಈಗ ಮೊದಲಿಗೆ ಈ ಸಭೆಯ ಕೇಂದ್ರ ಬಿಂದು. ದಯಮಾಡಿ ಯಾರು ಗಲಾಟೆ ಮಾಡಬೇಡಿ. ನೀವು ಗಲಾಟೆ ಮಾಡಿದ್ರೆ ಬೇಗ ಹೊರಟೋಯ್ತಾರೆ. ನೀವು ಎಷ್ಟು ಶಾಂತ ರೀತಿಯಿಂದ ಇರ್ತೀರ ಅಷ್ಟೊತ್ತು ನಿಮ್ ಜೊತೆ ಇರ್ತಾರೆ. ಯಾರು ಗಲಾಟೆ ಮಾಡಬೇಡಿ.
ಊರೇ ಹೆತ್ತ ಮಗ ನಿಂದು ಎಂಥ ತ್ಯಾಗ, ನಮ್ಮ ಪಾಲಿಗೆ ಎಂದು ದೇವರಯ್ಯ. ಕೊಡಲಿ ದೇಹ.
ನೆರಳ ನೀಡೋ ಮರ, ನಿಂದು ಕಾಲ ಮುಗಿದರು ನಿಲ್ಲ.
ದಯಮಾಡಿ ಎಲ್ಲರೂ ಸಹಕರಿಸಿ. ತಾವು ಈ ರೀತಿ ಸಿಳ್ಳೆ ಚಪ್ಪಾಳೆ ಮಾಡಿದ್ರೆ
ನಿಂದು ತಾಯಿ ಗುಣ ಮೀರೋದಿಲ್ಲ ಋಣ, ನೀನು ನಮ್ಮ ಪಾಲಿಗೆ ಎಂದು ದೇವಯ್ಯ.
ಈಗ ವೇದಿಕೆಯ ಗಣ್ಯರ ಜೊತೆ ಒಂದೊಂದೇ ಜೋಡಿಯಾಗಿ.
ಊರೇ ಹೊತ್ತ ಮಗ, ನಿಂದು ಎಂಥ ತ್ಯಾಗ, ನೀನು ನಮ್ಮ ಪಾಲಿಗೆ ಎಂದು ದೇವಯ್ಯ. ಕೊಡಲಿ ಏಟ ತಿಂದು ನೆರಳ ನೀಡೋ ಮರ, ನಿಂದು ಕಾಲ ಮುಗಿದರು ನಿಲ್ಲದು ಅಧ್ಯಾಯ. ಪುಣ್ಯಾತ್ಮ ಪುಣ್ಯಾತ್ಮ ನೀನೆಂಥ ಪುಣ್ಯಾತ್ಮ. ಮಣ್ಣಲ್ಲಿ ಇಲ್ಲದ ಶ್ರೇಷ್ಠ ಕಲೆ ಶ್ರೀಮಂತ ನೀನಯ್ಯ.
ಹಲೋ, ಹಾ, ಹಲೋ.
ನಿಂದು ತಾಯಿ ಗುಣ ಮೀರೋದಿಲ್ಲ ಋಣ, ನೀನು ನಮ್ಮ ಪಾಲಿಗೆ ಎಂದು ದೇವಯ್ಯ. ಕಾಲು ನೋವ ನುಂಗಿ ಜೀವ ನೀಡೋ ಮಗ, ನಿನ್ನ ಪಡ್ಕೊಂಡಿದ್ದೆ ಪುಣ್ಯ ಕಣಯ್ಯ. ಬೆಳಗೋ ವಜ್ರ ನೀನು, ಕಾದಿದು ಕನಸಿಡಿಲು ಎದುರುಗಡೆ ನೀನಿರಲು ಧೈರ್ಯದ ಮುಗಿಲು.
ಈಗ ನಿಮ್ಮೆಲ್ಲರನ್ನು ಉದ್ದೇಶಿಸಿ ಈ ಒಂದು ಸಮಾರಂಭದ ಕೇಂದ್ರ ಬಂದು ಕನ್ನಡ ಚಲನಚಿತ್ರರಂಗದ ಮೇರು ನಟ ಸನ್ಮಾನ್ಯ ಶ್ರೀ darshan ತೂಗುದೀಪ್ರವರು ನಿಮ್ಮನ್ನು ಉದ್ದೇಶಿಸಿ ನಾಲ್ಕು ಮಾತುಗಳನ್ನು ಆಡಲಿದ್ದಾರೆ. ನಮ್ಮ ಹಾಸ್ಯ ನಟ chikkanna ರವರು ಬಗ್ಗೆ ಮಾತನಾಡಲಿದ್ದಾರೆ. ದಯಮಾಡಿ ಸರ್.
ಎಲ್ಲ ಎಲ್ಲರೂ ಒಂದು ಐದು ನಿಮಿಷ ಸಾವಧಾನವಾಗಿದ್ರೆ ನಿಮ್ಮ ಚಾಲೆಂಜಿಂಗ್ ಸ್ಟಾರ್ darshan ಮಾತಾಡ್ತಾರೆ. ಮತ್ತೆ ಮೊದಲು chikkanna ಮಾತಾಡ್ತಾರೆ. ಈ.
ಆ ಕೆಲಸಗಳನ್ನ ಮಾಡ್ತಾನೆ ಬಂದಿದ್ದಾರೆ. ದೇವರು ಅವ್ರಿಗೆ ಇನ್ನೂ ಹೆಚ್ಚಿನ ಕೆಲಸಗಳನ್ನ ಮಾಡೋ ಶಕ್ತಿನ ಕೊಡ್ಲಿ. ನಿಜವಾಗ್ಲೂ ಈ ತರ ಮದುವೆ ಆಗೋದು ತುಂಬಾ ಒಳ್ಳೇದು. ಯಾಕಂದ್ರೆ ಆಡಂಬರಕ್ಕೆ ಅವತ್ತೇನೋ ಬರ್ತೀವಿ ಎರಡು ದಿನ ಹೆಂಗ್ ಮಾಡಿದ್ರು ಆ ಮದುವೆಗೆ ಬಂದವ್ರು ಬೈಕೊಂಡೆ ಹೋಗೋದು, ಅದ್ ಸರಿ ಇಲ್ಲ ಇದ್ ಸರಿ ಇಲ್ಲ ಅಂತ. ಬಟ್ ಸಾಲ ಮಾಡ್ಕೊಳ್ಳೋರು ಮದುವೆ ಮಾಡೋರು ದಯವಿಟ್ಟು ಅದನ್ನೆಲ್ಲ ಬಿಟ್ಟು ಈ ತರ ಸರಳ ವಿವಾಹ ಆಗೋದ್ರಿಂದ ದುಡ್ಡು ಉಳಿಯುತ್ತೆ. ಅದೇ ದುಡ್ಡನ್ನ ಇಟ್ಕೊಂಡು ಜೀವನ ರೂಪಿಸ್ಕೊಬೋದು. ನಮ್ dboss ಸರಳ ವಿವಾಹನೇ, ಅವರು ಧರ್ಮಸ್ಥಳ ಮದುವೆ ಆಗಿರೋದು ನೋಡ್ರಿ. ಅವ್ರ ತರ ನೀವು ಸರಳ ವಿವಾಹ ಆದ್ರೆ ಅವ್ರ ತರ ನೀವುಗಳು ಸ್ಟಾರ್ ಆಗ್ಬೋದು. ಇಲ್ಲಿ ಯಾರ್ಯಾರು ನಮ್ಮ ಅಣ್ಣ ತಮ್ಮಂದಿರು ಅಕ್ಕ ತಂಗಿರು ಇನ್ನು ಮದುವೆ ಆಗೋರು ಬೇಜಾನ್ ಜನ ಅವ್ರೆ. ಎಲ್ಲರೂ ದಯಮಾಡಿ ಇದೇ ತರ ಮದುವೆ ಆಗಿ, ನಾನು ಹಿಂಗೆ ಹೇಳ್ತೀನಿ. ಓಕೆ, thank you ಎಲ್ರಿಗೂ. ದೇವ್ರು ಒಳ್ಳೇದ್ ಮಾಡ್ಲಿ. ಆ ಫಸ್ಟಿಗೆ ಮದುವೆ ಆಗಿರೋ ಎಲ್ಲಾ ಜೋಡಿಗಳಿಗೂ ಆ ಏನೋ wish you happy married life. ದೇವ್ರು ಒಳ್ಳೇದ್ ಮಾಡ್ಲಿ, ನಿಮ್ ಜೀವನ ಸುಖಕರವಾಗಿರ್ಲಿ. ಆ ಆದಷ್ಟು ಬೇಗ ವಾಸ ಹೇಳ್ತಾವ್ರೆ, ಆದಷ್ಟು ಬೇಗ ಎಲ್ಲ ಒಂದ್ ವರ್ಷದಲ್ಲೇ ಮಕ್ಕಳು ಮಾಡ್ಕೊಳ್ರಿ. ಫ್ಯಾಮಿಲಿ ಪ್ಲಾನಿಂಗ್ ಎಲ್ಲ ಬೇಡ. ಯಾಕೆಂದ್ರೆ ಬೇಗ ಬೇಗ ಮಕ್ಕಳಾದ್ರೆ ನಾವ್ ಏಜಿಗೆ ಬರೋಸಲ್ಲಿ ಮಕ್ಕಳಿಗೆ ಒಂದು ಇದನ್ನ ರೂಪಿಸ್ಬೋದು. ಆಕ್ಚುಲಿ ನಾನ್ ಹೇಳಂಗಿಲ್ಲ, ನನಗೆ ವಯಸ್ಸಾಗಿ ನನ್ಗೆ ನಾನು ಮದುವೆ ಆಗಿಲ್ಲ. Okay, thank you sir. ಇನ್ನೂ ಒಳ್ಳೊಳ್ಳೆ ಕೆಲಸಗಳನ್ನ ನಿಜವಾಗ್ಲೂ ಈ ತರದ ಒಬ್ರು ಶಾಸಕರು ಪಡೆಯಕ್ಕೆ ನಿಜವಾಗ್ಲೂ ಪುಣ್ಯ ಮಾಡಿದ್ದೀರಾ. ಯಾಕೆಂದ್ರೆ ತುಂಬಾ ಒಳ್ಳೆ ಕೆಲಸಗಳು ಮಾಡ್ತಿದ್ದಾರೆ. ಆ ಭಗವಂತ ಅವ್ರಿಗೆ ಇನ್ನೂ ಹೆಚ್ಚಿನ ಕೆಲಸಗಳ ಶಕ್ತಿ ಕೂಡ ಮಾಡಂತ ಶಕ್ತಿ ಕೊಡ್ಲಿ. ನಿಮ್ ಸಹಕಾರ darshan ಸರ್ಗೆ ಯಾವಾಗ್ಲೂ ಹೀಗೆ ಇರ್ಲಿ. Thank you so much.
ಈಗ ಸಭೆಯನ್ನು ಉದ್ದೇಶಿಸಿ ಯಶಸ್ವಿ ಚಲನಚಿತ್ರ ನಟರಾದಂತ ಎಸ್ ಎಸ್ ಸೂರ್ಯ ರವರು ಒಂದೆರಡು ಮಾತನಾಡಬೇಕಾಗಿ ವಿನಂತಿ.
ಎಲ್ಲರಿಗೂ ನಮಸ್ಕಾರ. ಆ, ಏನ್ ಹೇಳೋದು ಗೊತ್ತಾಗ್ತಿಲ್ಲ. ಎಲ್ಲರಿಗೂ ಆಲ್ the best, ಒಳ್ಳೇದಾಗ್ಲಿ. ಆಮ್, ನಾನಷ್ಟೇ ಈಗೂ ಇಷ್ಟು ಈಗಷ್ಟೇ ನಾನು ಒಂದು ಎರಡು ವರ್ಷ ಆಯ್ತು ಮದುವೆ ಆಗಿ ಅಷ್ಟೇ. ಬಟ್ ಒಂದೇನಂದ್ರೆ ಇವಾಗೆಲ್ಲ ಹೇಳೋದೇನಂದ್ರೆ, ಮದುವೆ ಆಪ್ಷನ್ ಅಲ್ಲ, ಗಂಡಾಗ್ಲಿ ಹೆಣ್ಣಾಗ್ಲಿ ಆಪ್ಷನ್ ಅಲ್ಲ. ತಂದೆ ತಾಯಿ ನಾವ್ ಹೆಂಗ್ ಬಿಟ್ಕೊಡಕ್ಕಾಗಲ್ಲ, ಹಂಗೆ ಗಂಡು ಹೆಣ್ಣು ಅವ್ರವ್ರನ್ನ ಬಿಟ್ಕೊಡದೆ ಸಂಸಾರ ಚೆನ್ನಾಗಿ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಂಡ್ darshan darshan ಸರ್ ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಿದ್ದಾರೆ, ನಮ್ಮನ್ನ ಕರೆದಿದ್ದಾರೆ. And thank you so much. ಇವ್ರು ಒಳ್ಳೆ ಕಾರ್ಯಕ್ರಮ, ಒಳ್ಳೆ ಕಾರ್ಯಕ್ರಮಗಳಿಗೆ ಹೋಗ್ತಾರೆ, ಹಾಗೆ ನಮ್ಮನ್ನು ಕರ್ಕೊಂಡು ಆ ಪುಣ್ಯಕ್ಕೆ ನಮಗೂ ಒಂದು ಆಫರ್ ಮಾಡ್ತಾರೆ. Thank you sir. ಎಷ್ಟೊಂದ್ ಜನ ಸೆಲೆಬ್ರಿಟಿಗಳು ಮದುವೆ ಆಗ್ತಾರೆ, ಆದ್ರೆ ಸೆಲೆಬ್ರಿಟಿಗಳು ಇಲ್ಲಿ ಬಂದಿದ್ದಾರೆ. ಆದ್ರೆ ಎಕ್ಸಾಂಪಲ್ darshan ಸರ್. ಸೊ ಎಲ್ಲರಿಗೂ ಆಲ್ the best and ಎಲ್ಲ ಇಡೀ ಆ, ಪ್ರತಿಯೊಬ್ಬರಿಗೂ thank you so much.
ಎಲ್ಲ ಗುರುಗಳಿಗೂ, ಅಣ್ಣ ತಂಗಿರಿಗೂ, ಅಕ್ಕ ತಂಗಿರಿಗೂ ನಮಸ್ಕಾರ. ಹಾಗೆ ನಮ್ಮ ಪ್ರೀತಿಯ ಸೆಲೆಬ್ರಿಟಿಗಳಿಗೂ ನಮಸ್ಕಾರ. ಮೊದಲನೇದಾಗಿ ಬೇಲಿಬೆಟ್ಟದ ಜಾತ್ರೆ ತುಂಬಾ ಕೇಳಿದ್ದೀನಿ. ನಾನು ಒಂದ್ ಜೊತೆ ಎತ್ತು ಕಟ್ಟಬೇಕು ಅಂತ ಬಹಳ ಪ್ರಯತ್ನ ಪಡ್ತಾ ಇದ್ದೀನಿ. ಜಾಗ ಅಂತೂ ಸಿಗ್ತಾ ಇಲ್ಲ. ದಯಮಾಡಿ ಯಾರೋ ಒಂದ್ ಸ್ವಲ್ಪ ಜಾಗ ಯಾರು ಕೊಟ್ಟರೆ ನಾವು ಒಂದ್ ಜೊತೆ ಎತ್ತಾರು ಕಟ್ತೀವಪ್ಪ. ನೋಡೋಣ. ಎಲ್ಲ ಜಾತ್ರೆ ಬಂದಿದ್ದೀರಾ. ನಿಜವಾಗ್ಲೂ ಇವತ್ತಿಗೂ ಆ ಜಾತ್ರೆ ಒಂದು ಸಂಸ್ಕೃತಿನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತೀರ. ಈ ನಮ್ಮ ಕರ್ನಾಟಕ ಪ್ರಾಂತ್ಯದಲ್ಲಿ ಮೈಸೂರು ಭಾಗ್ಯ ಮಾತ್ರ ಅಂತ ಅನ್ಕೊಳ್ತೀನಿ. ಯಾಕಂದ್ರೆ ಇಷ್ಟು ಚೆನ್ನಾಗಿ ನಡೆಯೋದು ಇಲ್ಲಿ ಮಾತ್ರ. ಯಾವತ್ತೂ ನಿಮ್ಗೆಲ್ಲ ಗೊತ್ತಿರಂಗೆನೆ darshan ಅವ್ರು ಏನೇ ಹೇಳಿದ್ರು ಕೂಡ ನಾವು ಯಾವತ್ತೂ ಇಲ್ಲ ಅಂತ ಹೇಳ್ದವ್ರಲ್ಲ. ಅವ್ರು ಯಾವುದೇ ಕಾರ್ಯಕ್ರಮಕ್ಕೆ ನಮಗೆ ಹೇಳಿದ್ರೆ ನಾವೇ ಬರ್ತೀವಿ ಸ್ವಾಮಿ ಅಂತ. ಏನಕ್ಕೆ ಅಂತಂದ್ರೆ ಆ ಕರೆಯೋದ್ರಲ್ಲೇ ತುಂಬಾ ಪ್ರೀತಿ ತೋರಿಸ್ತಾರೆ. ಅವ್ರು ಯಾವ್ದೇ ಕಾರಣಕ್ಕೂ ಬರ್ಬೇಕು ಅಂತ ಯಾವತ್ತು ಅಧಿಕಾರ ಮಾಡ್ಲಿಲ್ಲ ನಮ್ಗೆ. ಒಂದು ರಿಕ್ವೆಸ್ಟ್ ಇರುತ್ತೆ, darshan ಅವರೇ ನೋಡಿ ಈ ತರದ ಕಾರ್ಯಕ್ರಮ ಹಿಂಗ್ ಹಿಂಗ್ ಇರುತ್ತೆ, ಈ ತರ ಇರುತ್ತೆ, ನಿಮಗಾದ್ರೆ ನೋಡಿ ಅಂತ. ನಾನ್ ರೇ ಶಾಸಕರು ಏನ್ ಹಿಂಗೆಲ್ಲ ಕೇಳ್ತೀರಾ ಅಂದ್ರೆ, ಅಲ್ಲ ನೀವು ಬಿಸಿ ಇರ್ತೀರೇನಂತ. ಆದ್ರೆ ಅವ್ರ ಜೊತೆಗೆ ಒಬ್ರು ಇರ್ತಾರಪ್ಪ, ಈಗಲೇ ಹೇಳ್ಬಿಡ್ತೀನಿ, ಅವನಂತ ಕಳ್ಳ ಮಳ್ಳ ಇನ್ನೊಬ್ಬ ಇಲ್ಲ. ಈ ರಘು, ನಮ್ ರಘು ಇದಾರಲ್ಲ ಅವನು, ಇಲ್ಲ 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 ನೋಡಿ, ಯಾಕಂದ್ರೆ ಆರ್ಡರ್ ಮಾಡ್ತಾರೆ ನಮ್ಗೆಲ್ಲ. ಆಕ್ಚುಲಿ ಅವರೇ ರಿಕ್ವೆಸ್ಟ್ ಮಾಡ್ತಾರೆ, ಅವ್ರು ಆರ್ಡರ್ ಮಾಡ್ತಾರೆ ನಮ್ಗೆ. ಈಗ ಯಾರ್ ಮಾತು ನಂಬ್ತೀರಾ ಹೇಳ್ರಿ ನೀವು? ಆರ್ಡರ್ ರಿಕ್ವೆಸ್ಟ್ ಈಗ ಆಲ್ವಾ ಕಲ್ಕೋ ಫಸ್ಟ್. ಏನಿಲ್ಲ, ಎಲ್ಲಾರು ಅವ್ರ ಮನೇಲಿ ಹಂಗೇನೆ. ಯಾಕಂದ್ರೆ ಅಮ್ಮ ಒಂದ್ಸರಿ ಹೇಳಿದ್ಮೇಲೆ ಮುಗೀತು, ನಮ್ಗೆ ಇನ್ನೇನು ಇಲ್ಲ.
ಹಲೋ.
ತಾಯಿ ಆಜ್ಞೆನೆ ನಮ್ಗೆ ಲಾಸ್ಟ್ ಅದು. ಸೊ ಅಮ್ಮಂಗೋಸ್ಕರ ನಾವು ಇಲ್ಲಿ ಬರ್ತೀವಿ, ಹಾಗೆ darshan ಅವ್ರಿಗೂ ಬರ್ತೀವಿ. ಇವತ್ತಿಲ್ಲಿ ಮದುವೆ ಆದಂತ ಅಷ್ಟೂ ಜೋಡಿಗಳಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಏನಕ್ಕೆ ಅಂದ್ರೆ ಈ ಕಾರ್ಯಕ್ರಮ ಮಾಡ್ತೀವಿ ಅಂತ ಯಾವಾಗ ನಾವು ರಘುಲ್ಲ ಮಾತಾಡಿದಾಗ ಇವತ್ತು ಹೇಳ್ಬೇಕದನ್ನ. ಇಲ್ಲಿ ನಮ್ chikkanna ಸುಮ್ನೆ ದೇವ್ರ ತರ ಕೂತಾರೆ, ಏ ತಾಳಿ ನನ್ ಕಡೆಯಿಂದ ಅಂದ್ರು. ಏ ಏನಿದು, ಆ ನಮ್
ಅಂತ ರೆಡಿ. ಹಾಗೇನೆ ನಮ್ಮ ಯಶಸ್ಸೂರ್ಯ ಅವರು ಬಾಸ್ ಸೀರೆ ನಂದು ಡನ್. ಈಗ ನಮ್ ಸಾಯಿದ್ ಅವರು ಆಕ್ಚುಲಿ ಎಲ್ರಿಗೂ ನನ್ನ ಜೊತೆ ವಾಚ್ ಕೊಟ್ಟಿದ್ದಾರೆ, ಕಪಲ್ ವಾಚ್. ನಮ್ಮ ಸಾಯಿದ್ ಭಾಯ್ ಅಂತ ಅಂದ್ಬಿಟ್ಟು ನಮ್ಮ ಇವರು ಗೊತ್ತಾಯ್ತಲ್ಲ, ಪಿಂಟು ಜಮೀರ್ ಬಾಯ್ ಅವ್ರ ಮಗ, ಸೊ ಅವ್ರು ವಾಚ್ಗಳು ಕೊಡ್ತೀನಿ ಅಂತ. ಹಾಗೇನೆ ಇಲ್ಲಿ ನಮ್ಮ
ನಿಮ್ಮನ್ನು ಕಂಡ ನಾವೇ ಪುಣ್ಯಾತ್ಮ.
ಶಾಹಿದ್ ಇದ್ದಾರೆ, ಅವ್ರು ಆಕ್ಚುಲಿ ಕಾಂಟ್ರಾಕ್ಟರ್ ಅವರು. ಆದ್ರೆ ಅಣ್ಣ ಗಂಡಿಗೆ ಪಂಚೆ ಶರ್ಟು ನನ್ನ ಕಡೆಯಿಂದ ಅಣ್ಣ. ಸೊ ಈ ತರನೇ ದಯಮಾಡಿ ಎಲ್ಲಾ ಮದುವೆಗೂ ತಮ್ಮ ತಮ್ಮ ಸ್ಪಾನ್ಸರ್ಸ್ ಇರ್ಲಿ, ಯಾಕಂದ್ರೆ ಅಷ್ಟು ಜನದ ಹರ್ಸೋದು ಹಾರೈಸೋದು ಯಾವಾಗ್ಲೂ ಇರುತ್ತೆ. ಸೊ ಇದೇ ತರ ನಿಮ್ ಪ್ರೀತಿ ಪ್ರೋತ್ಸಾಹ ಸದಾ ಇರ್ಲಿ ಅಂತ ಕೇಳ್ಕೊಂತೀನಿ. ನಮ್ಮಂತ ಚಿಕ್ಕ ಚಿಕ್ಕ ಕಲಾವಿದರ್ನ ಏನ್ ಮಾಡ್ಬೇಕು, ಸ್ವಲ್ಪ ಆಸೆ ಸ್ವಲ್ಪ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಂತೀನಿ. ಧನ್ಯವಾದಗಳು. Thank you, thank you, thank you.
ಎಲ್ರಿಗೂ ನಮಸ್ಕಾರ. ವಿನಯ್ ಅವರು, ಯಶಸ್ಸೂರ್ಯ ಅವರು, chikkanna ಅವರು ಮತ್ತೆ darshan ಅವರು ಈ ಒಂದು ಮದುವೆಗೆ ಸಹಕಾರ ಮಾಡಿದ್ದಾರೆ. ಅವ್ರು ಹೇಳ್ದಂಗೆ ಅವತ್ತು ಸುಮ್ಮನೆ ಕುತ್ಕೊಂಡು ಮಾತಾಡ್ಬೇಕಾದ್ರೆ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ ಬೇಬಿ ಜಾತ್ರೆಯಲ್ಲಿ ಅಂತ ಹೇಳಿದಾಗ ಅವರೆಲ್ಲ, ಅವರು ಮತ್ತೆ ಅವರ ಸ್ನೇಹಿತರು ಎಲ್ಲರೂ ಸೇರಿ ನಾವು ಒಂದೊಂದು ಕೊಡ್ತೀವಿ ಅಂತ ಮುಂಚೆನೂ ನಾನು ಹೇಳಿದೆ, ಇವ್ರುಗಳೇ ಎಲ್ಲ ಎಲ್ಲಾನು ತಂದ್ಕೊಟ್ಟಿರೋದು ಅಂತ. ಅದಕ್ಕೆ ಎಲ್ಲರ ಪರವಾಗಿ ನಿಮ್ಗೆ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ ನಮ್ಮ ವಧುವರರಿಗೆ ನೀವು ಸ್ಪಾನ್ಸರ್ ಮಾಡಿರೋದಕ್ಕೋಸ್ಕರ. ಆಯ್ತು, ಪ್ರೀತಿಯಿಂದ ಕಾಣಿಕೆ, ಸಾರಿ. ಅದಾದ ನಂತರ ನಿಮ್ಗೆ ಗೊತ್ತಿದೆಯೇನೋ ಗೊತ್ತಿಲ್ವೇನೋ, ಮುಂಚೆ ಈ ಸರಳ ಮದುವೆಗಳು ಲಕ್ಷಾಂತರ ಸರಳ ಸರಳ ಮದುವೆಗಳಾಗಿದೆ ಇದೇ ತರ. ಮುಂಚೆ ನಮ್ ಹಿರಿಯರೆಲ್ಲ ಹೇಳ್ತಾ ಇದ್ರು, ಅವ್ರಿಗೆ ಹೋಗಿ ಮದುವೆ ಮಾಡಕ್ಕೆ ಟೈಮ್ ಸಿಗ್ತಾ ಇರ್ಲಿಲ್ಲ ಅಂತ. ಅಂದ್ರೆ ಎಲ್ಲ ರೈತ ಸಂಘದವರು, ಈಗ ನನ್ನ ಮದುವೆನೂ ಸರಳ ಮದುವೆನೆ. ನನ್ನ ಹೇಳ್ ನೀವು ಬರಕ್ ಮುಂಚೆ ನನ್ನ ತಂಗಿ ಮಾತಾಡ್ತಾ ಇದ್ಲು, ನನ್ನನ್ನ ಇಪ್ಪತ್ನಾಲ್ಕು ಜನ ಬಂದು ನೋಡ್ಕೊಂಡು ಹೋಗಿದ್ರು, ಇಪ್ಪತ್ತೈದನೇ ಅವರು ನನ್ನ ಮದುವೆ ಆದ್ರು. ಯಾಕೆ ಅಂದ್ರೆ ಇಪ್ಪತ್ನಾಲ್ಕು ಜನನೂ ಸರಳ ಮದುವೆ ಅಂದ ತಕ್ಷಣ ಕಿತ್ತಾಕ್ಬಿಟ್ಟಿದ್ರು. ನಮ್ಮಪ್ಪ ಸರಳ ಮದುವೆ ಮಾತ್ರ ಒಯ್ತಾ ಇದ್ದಿದ್ದು, ಅದಕ್ಕೆ ನಮ್ಮ ಈಗ ನಮ್ಮ ಮಕ್ಳ ಮದುವೆನೂ ಸರಳ ಮದುವೆ ಮಾಡ್ಲೇಬೇಕು ಅಂತ ಅವ್ರು ಇದ್ದಿದ್ದು. ಆದ್ರಿಂದ ಸರಳ ಮದುವೆಗಳು ನಿಮ್ಗಾಗ್ಲೇ ಮುಂಚೆನೂ ಹೇಳ್ದೆ, ಸರಳ ಮದುವೆಗಳಿಂದ ದುಡ್ಡನ್ನ ಮಿಕ್ಕಿಸ್ತೀರಿ. ದಯವಿಟ್ಟು ಅದನ್ನ ಏನ್ ದುಡ್ಡು ಮಿಕ್ಕಿಸ್ತೀರಿ ಹೆಣ್ಮಕ್ಳಿಗೆ ಫಿಕ್ಸೆಡ್ ಡೆಪಾಸಿಟ್ ಮಾಡಿ. ಏನ್ ಖರ್ಚು ಮಾಡ್ಬೇಕು ಅಂತ ಇರ್ತೀರೋ ಒಂದ್ ಸ್ವಲ್ಪ ಆದ್ರೂ ಹೆಣ್ಮಕ್ಳಿಗೆ ಫಿಕ್ಸ್ಡ್ ಡೆಪಾಸಿಟ್ ಮಾಡಿ, ಅವ್ರುಗಳಿಗೆ ಜೀವನಕ್ಕೆ ಆಧಾರ ಆಯ್ತದೆ, ಮುಂದೆ ಅವ್ರ ಜೀವನ ನಡ್ಸ್ಕೊಂಡು ಹೋಗೋಕೆ ಅನುಕೂಲ ಆಯ್ತದೆ. ಈ ಸರಳ ಈ ತರ ಮದುವೆಗಳು ಹೆಚ್ಚಿನ ರೀತಿಯಲ್ಲಿ ನಡೀಲಿ, ನಿಮ್ಮಂಥವರೆಲ್ಲ ಬಂದು ಸಹಕಾರ ಕೊಡ್ಲಿ ಅಂತ ಕೇಳ್ತಾ, ನೀವೆಲ್ಲ ಈ ಮದುವೆಗೆ ಬಂದು ನಾವು ಒಂದ್ಸತಿ ಕೇಳಿದಕ್ಕೆ ದಯ ನೀವೆಲ್ಲ ಒಪ್ಕೊಂಡು ಬಂದಿರೋದು ನಮ್ ಪುಣ್ಯ. ದಯವಿಟ್ಟು ಇದೇ ತರ ಸಹಕಾರ ಇರ್ಲಿ ಅಂತ ಕೇಳ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳಿ.
ಮತ್ತೆ ಇಲ್ಲಿ ವಾಚ್ ವಾಚ್ಗಳನ್ನ ಕೊಟ್ಟಿದ್ದಂತ ಜಮೀರಣ್ಣ ಅವರು, ಜಮೀರಣ್ಣ ಅವ್ರ ಮಗಂಗೂ ಧನ್ಯವಾದಗಳನ್ನ ಹೇಳ್ತಾ, ಇದೇ ಈ ಬೇಬಿ ಜಾತ್ರೆ ಮತ್ತೆ ಜಾತ್ರಾ ಸಮಿತಿ ಏನಿದೆ ಅವರೆಲ್ಲ ಬಂದು ದಯವಿಟ್ಟು darshan ಅವ್ರಿಗೆ, ಯಶಸ್ಸೂರ್ಯ ಅವ್ರಿಗೆ, ಮತ್ತೆ chikkanna ಅವ್ರಿಗೆ, ಮತ್ತೆ ವಿನಯ್ ಅವ್ರಿಗೆ ಸನ್ಮಾನ ಮಾಡಬೇಕು ಅಂತ ಕೇಳ್ಕೊಳ್ತೀವಿ. ನಮಸ್ಕಾರ.
ಒಂದೊಂದೂರಲ್ಲಿ ಒಬ್ಬ ರಾಜನಿದ್ದನು, ಊರ ಮನೆಯ ಬೆಳಕಾಗೆ ಇದ್ದನು. ಜನಕ್ಕಾಗೆ ಕನಸ ಕೋಟೆ ಕಟ್ಟಿದ, ನಂಬಿ ಬಂದ ಜನಕ್ಕೆ ಪ್ರಾಣ ಒತ್ತೆ ಇಟ್ಟನು. ನಾನು ನನ್ನ ಆಸೆ ಕಟ್ಟಿಟ್ಟನು. ಅವನೇ ನಮ್ಮ ಮಣ್ಣಿನ ಮಗ, ಅಳಿಯದು ಹೆಸರು.
ನಿಮಿಷ, ಒಂದ್ ನಿಮಿಷ. ಇಲ್ಲಿ ಸ್ವಾಮೀಜಿ ಸ್ವಾಮೀಜಿ ಅವ್ರ ಕಡೆಯಿಂದ ಒಂದ್ ನಿಮಿಷ ಒಮ್ಮೆ ಮಠದಿಂದ ಎಲ್ರಿಗೂ ಸನ್ಮಾನ ಮಾಡ್ತಾರೆ ಸ್ವಾಮಿಗಳು.
ನಿಮ್ಮನ್ನು ಕಂಡ ನಾವೇ ಪುಣ್ಯಾತ್ಮ. ನಿಮ್ ನಿಮ್ಮನ್ನು ಪಡೆದ ನಾವೇ ಪುಣ್ಯಾತ್ಮ.
ಎಲ್ಲ ಚಿನಕುರಳಿ
ನಿಮ್ಮನ್ನು ಪಡೆದ ನಾವೇ ಪುಣ್ಯಾತ್ಮ.
ಚಿನಕುರಳಿ ಯುವಕರು ಮತ್ತೆ ಗ್ರಾಮಸ್ಥರಿಂದ ಎಲ್ಲ ಚಾಲೆಂಜಿಂಗ್ ಸ್ಟಾರ್ darshan ಅವರಿಗೆ ಮತ್ತು ಅವ್ರ ಜೊತೆ ಬಂದಂತ ಎಲ್ಲ ಸ್ನೇಹಿತರಿಗೆ ಸನ್ಮಾನ ಕಾರ್ಯಕ್ರಮ.
ಚಿನಕುರಳಿ ಬಾಯ್ಸ್ ಮತ್ತು ಚಿನಕುರಳಿ ಗ್ರಾಮಸ್ಥರಿಂದ dboss darshan ಹಾಗೂ ಯಂಗ್ ಸ್ಟಾರ್ ಶಾಸಕರಾದ darshan ಪುಟ್ಟಣ್ಣನವರಿಗೆ ಮಾಲಾರ್ಪಣೆ. ಚಿನಕುರಳಿ ಗ್ರಾಮಸ್ಥರಿಂದ, ಚಿನಕುರಳಿ ಬಾಯ್ಸ್ ಇಂದ dboss darshan ಹಾಗೂ ಯಂಗ್ ಸ್ಟಾರ್ darshan ಅವರಿಗೆ ಮಾಲಾರ್ಪಣೆ.